ಬೆಂಗಳೂರು ಸಿಟಿ ಗಾರ್ಡನ್ ಸಿಟಿ ಅಂತ ಹೇಳೋದಕ್ಕಿರೋ ಎರಡೇ ಎರಡು ಉದಾಹರಣೆ, ಒಂದು ಲಾಲ್ ಬಾಗು, ಇನ್ನೊಂದು ಕಬ್ಬನ್ ಪಾರ್ಕು. ಅದನ್ನು ಹೊರತುಪಡಿಸಿದ್ರೆ ಜಯನಗರ ಏರಿಯಾಗೆ ಹೋದರೆ ಒಂದಷ್ಟು ಮರಗಳನ್ನ ನೀವು ನೋಡಬಹುದು, ಸದಾಶಿವನಗರ. ಇಷ್ಟು ಜಾಗಗಳು ಬಿಟ್ಟರೆ ಬೇರೆ ಎಲ್ಲರೂ ಯೋಚನೆ ಮಾಡ್ತಾ ಇರೋದು ಒಂದು ಒಂದು ಸಿಕ್ಸ್ ಹಂಡ್ರೆಡ್ ಸ್ಕ್ವೇರ್ ಫೀಟ್ ಕೊಟ್ರು ಅಲ್ಲೊಂದು ಮನೆಗೆ ಅಂತ ಸೈಟ್ ಮಾರ್ಬಿಡೋಣ ಅಂತ. ಸೊ ಸರ್ಕಾರ ಕೂಡ ಯಾವ ರೀತಿ ಗಮನ ಕೊಡಬೇಕು ಸ್ಪೆಷಲಿ ಬೆಂಗಳೂರು ಬಗ್ಗೆ? ಆ್ಯಸ್
ಎಸ್ಪೆಷಲಿ ನೋಡಿ ಮೇಡಮ್, ಸಿ the ವರ್ಲ್ಡಲ್ಲಿ ಬೆಂಗಳೂರು ತಾವು ಹೇಳಿದ ಹಾಗೆ Bengaluru is the garden city of the India. Full ಅದು ಟೋಟಲ್ ಇದು ಇದೆ. ಬರುವಂಥ ಜಾಗ ಅವ್ರಿಗೇನು ಕೊಟ್ಟಿದಾರಲ್ಲ, ಆ ಜಾಗದಲ್ಲಿ ಪ್ರಾಪರಾಗಿ ಗೌರ್ಮೆಂಟ್ ರೂಲ್ಸ್ ಮಾಡಿ ಆ ರೂಲ್ಸಿಂದ ಇಷ್ಟು ಗಿಡ ಬೆಳೆಸ್ಬೇಕಂತ ಅನ್ನೋದು, ನೇಟಿವ್ ಪ್ಲಾಂಟ್ಸ್, ನಮ್ಮ ದೇಶದಲ್ಲಿ ಇರುವಂಥ ನೇಟಿವ್ ಪ್ಲಾಂಟ್ಸನ್ನು ಹಾಕಬೇಕಂತ ಅನ್ನೋದು ಆಲ್ರೆಡಿ ಇದೆ, ಗೌರ್ಮೆಂಟ್ ಪ್ರೋಟೋಕಾಲಲ್ಲಿ ಇದೆ. ಸೊ ಪ್ರ ಪ್ರಾಯೋಗಿಕವಾಗಿ ಆ ಏರಿಯಾದಲ್ಲಿ ಆ ಸರ್ಟಿಫಿಕೇಷನ್ ಆಫ್ ಇದು ಇದೆಯಲ್ಲ, ಮುನ್ಸಿಪಲ್ ಕಾರ್ಪೊರೇಷನ್ ಆಫ್ ದುಬೈ ಆ ಏರಿಯಾದು ಫಸ್ಟ್ ಗಾರ್ಡನ್ ಪಾರ್ಕನ್ನು ಬೆಳೆಸಿ ಆಮೇಲೆ ಆ ಅವ್ರದ್ದೇನು ಪ್ರಾಪರ್ಟಿ ಕಟ್ತಾರಲ್ಲ ಅವಕ್ಕೆ ಸರ್ಟಿಫಿಕೇಷನ್ ಕೊಡ್ತಾ ಇದ್ದಾರೆ ಮೇಡಮ್.
ಹ್ಞೂ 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 ಹ್ಞೂ.
ಆ ರೂಲನ್ನು ನಮ್ಮ ಭಾರತ ದೇಶದಲ್ಲಿ ನಮ್ಮ ಬೆಂಗಳೂರಲ್ಲಿ ತಂದರೆ ಎಲ್ಲರೂ ಫಾಲೋ ಮಾಡ್ತಾರಂತ ಅನ್ನೋದು ನಮ್ಮದೊಂದು ಅಭಿಪ್ರಾಯ.